ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಎಪ್ಪತ್ತೆರಡನೆಯ ಶ್ರೀನಾಮ ದುರಾಧರ್ಷ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಎಪ್ಪತ್ಮೂರನೆಯ ಶ್ರೀನಾಮ PataliKusumapriya. ಪಾಟಲಿ ಕುಸುಮ ಅಂತಂದರೆ ಅಮ್ಮನಿಗೆ ತುಂಬ ಪ್ರಿಯವಾದದ್ದು ಅಂತ. ಬಿಳಿಯ ಹಾಗೂ ಕೆಂಪು ಮಿಶ್ರಿತವಾದ ಬಣ್ಣ, ಒಂದು ಬಗೆಯ ಕಹಳೆಯ ಆಕಾರದ ಹೂವಿಗೆ ಪಾಟಲಿ ಅನ್ನುವ ಹೆಸರಿದೆ ಅಂತ. ಪಾಟಲಿ ಹೂವು ಅಂದರೆ ಬಹುಶಃ ಗುಲಾಬಿ ಹೂವು ಇದ್ದಿರಬಹುದು ಅಂತ ಹಿರಿಯರ ಅಭಿಪ್ರಾಯ ಇದೆ. ಏಕೆಂದರೆ ಅದು ಸಹ ಬಿಳುಪು ಹಾಗೂ ಕೆಂಪು ಮಿಶ್ರಿತವಾಗಿರುತ್ತೆ ಅಂತ ಹೇಳಿ. ನ ಪದ್ಮಪುರಾಣ ಹೇಳುವ ಮಾತು, ಶ್ರೀವೃಕ್ಷೇ ಶಂಕರೋ ದೇವಃ ಪಾಟಲಾಯಾಂತು ಪಾರ್ವತಿ. ಶಿವನು ಬಿಲ್ವ ವೃಕ್ಷ ಪ್ರಿಯನಾದರೆ ಅಮ್ಮ ಪಾಟಲಿ ವೃಕ್ಷ ಪ್ರಿಯಳಾಗಿದ್ದಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ಪಾಟಲಿ ಅಂತಂದ್ರೆ ಪಟಲಸ್ಯ ಭಾವಂ ಪಾಟಲಿ ಅಂತ ಹೇಳಿದ್ದಾರೆ. ಅಂದರೆ ಸಮೂಹ ಅಂತ. ಪಾಟಲ ಅಂತಂದ್ರೆ ಸಮೂಹ ಅಂತ. ಅನೇಕ ನಮ್ಮ ಅನೇಕ ಭಾವಗಳನ್ನು ಒಂದು ಮಾಡಿ ಅಮ್ಮನಿಗೆ ಸಮರ್ಪಣೆ ಮಾಡಬೇಕು. ಏಕೆಂದರೆ ಈ ಜಗತ್ತು ಸಮೂಹಗಳಿಂದ ಕೂಡಿರುವಂಥದ್ದು, ಅನೇಕವಾಗಿರುವಂಥದ್ದು. ಈ ಅನೇಕದಲ್ಲಿ ಕಾಣುತ್ತಿರುವ ಏಕಮಾತ್ರಳಾದವಳು ಜಗನ್ಮಾತೆ ಅಂತ. ಮತ್ತೆ ಏಕಭಾವದಿಂದ ಅವಳನ್ನು ಎಲ್ಲ ಕಡೆ ದರ್ಶನ ಮಾಡಬೇಕು, ಎಲ್ಲದರಲ್ಲೂ ಅವಳನ್ನು ಕಾಣಬೇಕು. ಏಕೆಂದರೆ ಪ್ರಪಂಚ ಅನೇಕ, ಅನೇಕದಲ್ಲಿ ಏಕತ್ವವನ್ನು ಕಾಣಬೇಕು. ಹಾಗೆ ಕಾಣುವಂತಹ ರೀತಿಯಲ್ಲಿ ನಮ್ಮ ಮನಸ್ಸು ವಿಕಸನವಾಗಿ, ಪುಷ್ಪದಂತೆ ವಿಕಾಸವಾಗಿ ದರ್ಶನ ಮಾಡುವಂಥ ಜ್ಞಾನದಿಂದ ಪೂಜೆ ಮಾಡಿದ್ದೇ ಆದರೆ ಅದು ಪಾಟಲಿ ಕುಸುಮಪ್ರಿಯ ಅಂತ ಆಗತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಮಗದೊಂದು ಅರ್ಥದಲ್ಲಿ ಪಟಲ ಅಂತಂದ್ರೆ ಅಮ್ಮನ ಪೂಜಾ ಪದ್ಧತಿಯು ಅನೇಕ ವಿಧದಿಂದ ಕೂಡಿದೆ, ಅದನ್ನು ಸಂಪೂರ್ಣವಾಗಿ ಮಾಡಬೇಕು. ಜಪ, ನ್ಯಾಸ, ಪಾರಾಯಣ, ಪೂಜೆ ಇತ್ಯಾದಿಗಳೆಲ್ಲವೂ ಒಂದು ಸಮೂಹ, ಅಂದರೆ ಅದು ಪಟಲ ಅಂತ ಆಯಿತು. ಇಂತಹ ಅನೇಕ ವಿಧದಿಂದ ಕೂಡಿದ ಪೂಜಾ ಪದ್ಧತಿಯನ್ನ ಪ್ರೀತಿಯಿಂದ ಹೂವು ವಿಕಸನವಾಗುವಂತೆ ಹೇಗೆ ಆಗುತ್ತೋ ಹಾಗೆ ನಾವು ನಮ್ಮ ಮನಸ್ಸು ವಿಕಾಸವಾಗಿ, ಪ್ರಫುಲ್ಲವಾಗಿ, ಸಂತೋಷದಿಂದ ಜಗನ್ಮಾತೆಯನ್ನು ಅರ್ಚಿಸುವಂಥದ್ದನ್ನು ಪಾಟಲಿ ಕುಸುಮಪ್ರಿಯ ಅಂತ ಹೇಳಿ ತಾತ್ವಿಕವಾದ ಚಿಂತನೆ ಇದು ಅಂತ ಹೇಳಿ ಹಿರಿಯರು ಹೇಳಿದ್ದಾರೆ. ಏಳುನೂರ ಎಪ್ಪತ್ನಾಲ್ಕನೆಯ ಲಲಿತೆಯ ಶ್ರೀನಾಮ ಮಹತೀ.
ಅಮ್ಮ ಮಹತ್ ಪರಿಮಾಣವುಳ್ಳವಳು ಅಂತ, ಅಂದರೆ ಬೃಹತ್ ಸ್ವರೂಪಳಾಗಿದ್ದಾಳೆ ಜಗನ್ಮಾತೆ ಅಂತ. ಎಲ್ಲೆಲ್ಲಿ ಮಹತ್ ಅನ್ನುವಂತಹ ಶಬ್ದ ಬರುತ್ತೋ ಅದು ಪರಬ್ರಹ್ಮವನ್ನೇ ಹೇಳ್ತಾ ಇದೆ ಅಂತ ಉಪನಿಷತ್ಕಾರರು ಹೇಳ್ತಾರೆ. ಅಸಂಗೋ ಅಶಬ್ದೋ ಅಶರೀರೋ ಅಸ್ಪೃಶೋ ಮಹಾನ್ ಅಂತ ಹೇಳಿದೆ. ಪರಬ್ರಹ್ಮಕ್ಕೆ ಯಾವುದೇ ಸಂಗವಿಲ್ಲ, ಅದನ್ನ ವರ್ಣಿಸಲು ಶಬ್ದಗಳಿಲ್ಲ, ಅದಕ್ಕೆ ಶರೀರವಿಲ್ಲ, ಶರೀರವೇ ಇಲ್ಲ ಅಂದ ಮೇಲೆ ಸ್ಪರ್ಶವೂ ಇಲ್ಲ. ಹಾಗಾಗಿ ಯಾವುದಕ್ಕೆ ಈ ಗುಣಗಳು ಇಲ್ಲವೋ ಅದನ್ನ ಮಹಾನ್ ಅಂತ ಹೇಳಿ ಕರೆಯಬೇಕು. ಅಮ್ಮ ಸ್ತ್ರೀ ಸ್ವರೂಪಳು, ಹಾಗಾಗಿ ಪರಬ್ರಹ್ಮ ಸ್ವರೂಪಿಣಿಯಾದ್ದರಿಂದ ಆಕೆಯನ್ನ ಮಹತೀ ಅಂತ ಕರೆಯುವಂಥದ್ದು. ಶ್ರೀಮಾತೆಯು ವಿರಾಟ್ ಸ್ವರೂಪಳಾಗಿ ಎಲ್ಲವನ್ನ ಆವರಿಸಿಕೊಂಡಿದ್ದಾಳೆ, ಹಾಗಾಗಿ ಆಕೆ ಮಹತ್ ಸ್ವರೂಪಳು ಅನ್ನುವಂಥ ವಿವರಣೆ. ಮತ್ತೆ ಅಮ್ಮ ಅತ್ಯಂತ ಹಿರಿಯಳು, ಸರ್ವಶ್ರೇಷ್ಠಳು, ಪೂಜನೀಯಳು, ಗೌರವಕ್ಕೆ ಅರ್ಹಳಾದ್ದವರಾದ್ದರಿಂದ ಆಕೆಯನ್ನ ಮಹತೀ ಅಂತ ಕರೆಯಬೇಕು ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ನಾರದರ ವೀಣೆಯ ಹೆಸರು ಮಹತೀ ಅಂತ. ಯಾಕೆ ನಾರದರ ವೀಣೆಗೆ ಮಹತಿ ಅನ್ನುವ ಹೆಸರು ಬಂತು ಅಂತಂದರೆ, ಅವರು ಯಾವಾಗಲೂ ಮಹತ್ ಶಬ್ದವಾಚ್ಯನಾದ ಭಗವಂತನ ಕೀರ್ತನೆಯನ್ನ ಸದಾಕಾಲ ಮಾಡ್ತಲೇ ಇರ್ತಾರೆ ಮಾಡ್ತಲೇ ಇರ್ತಾರೆ. ಆದ್ದರಿಂದ ಅವರ ಆ ವೀಣೆಯ ಹೆಸರು ಮಹತೀ. ಮಹತ್ ಶಬ್ದವಾಚ್ಯನಾದ ಭಗವಂತನನ್ನ ಸದಾಕಾಲ ಸ್ಮರಣೆಯಲ್ಲಿ ಇಟ್ಟುಕೊಂಡಿರ್ತಾರೆ ಅಂತ. ಇನ್ನ ವಿಶ್ವಾವಸು ಅನ್ನುವಂಥ ಒಬ್ಬ ಮಹನೀಯನಿದ್ದಾನೆ, ಅವನ ವೀಣೆಯ ಹೆಸರು ಬೃಹತಿ ಅಂತಲೂ, ತುಂಬುರುವಿನ ವೀಣೆಯ ಹೆಸರು ಕಲಾವತಿ ಅಂತಲೂ, ಸರಸ್ವತಿಯ ವೀಣೆಯ ಹೆಸರು ಕಚ್ಚಪಿ, ನಮಗೆ ಗೊತ್ತಿರುವಂಥದ್ದು ಅಂತ. ಹೀಗೆ ಏಳುನೂರ ಎಪ್ಪತ್ತೈದನೆಯ ಲಲಿತೆಯ ಶ್ರೀನಾಮ ಮೇರುನಿಲಯ. ಮೇರು ಪರ್ವತದಲ್ಲಿ ವಾಸ ಮಾಡುವವಳು ಶ್ರೀಮಾತೆ. ಮೇರು ಏವಂ ನಿಲಯ ಯಸ್ಯಾಹ ಸಾ. ಮತ್ತೊಂದು ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಮಧ್ಯಸ್ಥ ಮೇರೌ ಲಲಿತಾ ಸದೈವಾಸ್ತೆ ಮಹಾದ್ಯುತಿ ಅಂತ ಹೇಳಿ ತಂತ್ರಶಾಸ್ತ್ರಜ್ಞರು ಹೇಳುತ್ತಾರೆ. ಅಂದರೆ ಮಹದ್ಯುತಿಯುಳ್ಳಂತಹ ಶ್ರೀಲಲಿತೆ ಮೇರುವಿನ ಮಧ್ಯದಲ್ಲಿ ಸ್ಥಿತಳಾಗಿರ್ತಾಳೆ. ಶ್ರೀಮಾತೆಯ ನಿಲಯವಾದ ಮಣಿದ್ವೀಪವೂ ಸಹ ಮೇರು ನಿಲಯದಲ್ಲಿ ಇದೆ ಅಂತ. ಈ ಮೇರುವಿಗೆ ಕಲ್ಯಾಣ ಶೈಲ ನಿಲಯ ಅನ್ನುವ ಹೆಸರಿದೆ, ತ್ರಿಶತಿಯಲ್ಲಿ ನಾವದನ್ನು ನೋಡಬಹುದು ಅಂತ. ಮತ್ತೆ ಹಿರಣ್ಯ ಪರ್ವತ ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ. ಹಿರಣ್ಯ ಅಂದಾಕ್ಷಣ ನಮಗೆ ಇಡೀ ಪರ್ವತವೇ ಬಂಗಾರಮಯವಾಗಿದೆಯಾ ಅನ್ನುವ ಪ್ರಶ್ನೆ ಬಂದುಬಿಡುತ್ತೆ. ಬಂಗಾರಯುಕ್ತವಾದ ಕಾಂತಿಯಿಂದ ಕೂಡಿರುವಂಥದ್ದು ಅಂತ. ಮತ್ತು ಎಲ್ಲ ಉಳಿದ ಜ್ಯೋತಿರ್ಮಂಡಲಗಳಿಗೂ ಮೂಲವಾದ ಸ್ವಯಂ ಜ್ಯೋತಿ ಸ್ವರೂಪಳು ಅಮ್ಮ ಆ ಮೇರು ನಿಲಯದಲ್ಲಿ ಸ್ಥಿತಳಾಗಿದ್ದಾಳೆ. ಹಾಗಾಗಿ ಮೇರು ನಿಲಯ ಅಂತ ಕರೆದರು. ನೋಡಿ, ಯಾವುದಾದ್ರೂ ಚಕ್ರ ತಿರುಗುತ್ತಾ ಇದೆ ಅಂತಂದ್ರೆ ಅದಕ್ಕೆ ಕೇಂದ್ರದಲ್ಲಿ ಸರಿಯಾದ ಆಧಾರ ಇರಬೇಕು ಮಧ್ಯದಲ್ಲಿ. ಆಗ ಆ ಚಕ್ರ ಸರಿಯಾಗಿ ಕ್ರಮವಾಗಿ ಸುತ್ತುತ್ತೆ. ಹಾಗೆ ಈ ವಿಶ್ವದಲ್ಲಿ ಕಾಲಚಕ್ರವಾಗಲಿ ಅಥವಾ ವಿವಿಧ ಜ್ಯೋತಿರ್ಮಂಡಲಗಳು, ಗ್ರಹಗಳು, ನೇಹಾರಿಕೆಗಳು, ನಕ್ಷತ್ರಗಳು, ಆಕಾಶಕಾಯಗಳು ಏನೇನಿದೆಯೋ ಗೊತ್ತಿಲ್ಲ ನಮಗೆ, ಇನ್ನು ಎಷ್ಟು ಇದೆಯೋ ಗೊತ್ತಿಲ್ಲ. ಇದೆಲ್ಲವೂ ಸಹ ಪದ್ಧತಿ ಪ್ರಕಾರವಾಗಿ ಏನೂ ಅಡಚಣೆ ಇಲ್ಲದೆ ಯಾವುದನ್ನು ಆಧಾರವಾಗಿಟ್ಟುಕೊಂಡು ತಿರುಗುತ್ತಿದೆಯೋ, ಇಷ್ಟೆಲ್ಲಕ್ಕೂ ಯಾವುದು ಕೇಂದ್ರವಾಗಿದೆಯೋ ಅದನ್ನು ಮೇರು ಪರ್ವತ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ಮೇರುವಿನಲ್ಲಿ ಅಮ್ಮ ಸದಾಕಾಲ ವಾಸ ಮಾಡ್ತಾ ಇರ್ತಾಳೆ. ಹಾಗಾಗಿ ಈ ಎಲ್ಲ ಜ್ಯೋತಿರ್ಮಂಡಲಾದಿಗಳಾಗಿಯಾಗಿ ಸಮಸ್ತ ವಿಶ್ವಚಕ್ರವು ಕ್ರಮಬದ್ಧವಾಗಿ ತಿರುಗ್ತಾ ಇದೆ ಅಂತ, ಅಮ್ಮನನ್ನ ಆಧಾರವಾಗಿ ಇಟ್ಟುಕೊಂಡು ಅಂತ. ಅಂದರೆ ಅವಳು ಅಲ್ಲಿ ಕೂತಿರ್ತಾಳೆ. ಹಾಗಾಗಿ ಈ ಉಳಿದ ಎಲ್ಲವೂ ಸಹ ಗ್ರಹತಾರೆಗಳಾಗಿರಬಹುದು, ನೇಹಾರಿಕೆಗಳಾಗಿರಬಹುದು, ಹಾಗೆ ಕಾಲಚಕ್ರವಾಗಿರಬಹುದು, ಸೂರ್ಯ ಚಂದ್ರರ ಗತಿ ಇತ್ಯಾದಿ ಏನೇ ಇರಬಹುದು, ಇದೆಲ್ಲ ಕ್ರಿಯಾಶೀಲವಾಗಿದೆ ಅಂದರೆ ಜಗನ್ಮಾತೆಯ ಅನುಗ್ರಹದಿಂದ ಅಂತ. ಮತ್ತು ಈ ಮೇರು ನಿಲಯದಲ್ಲಿ ಅಮ್ಮ ಇದ್ದಾಗ ದೇವತೆಗಳೂ ಸಹ ಪ್ರದಕ್ಷಿಣೆ ಮಾಡ್ತಾರೆ. ಹಾಗೆ ಮಾಡಿ ವಿಶ್ವ ನಿರ್ವಹಣೆ ಮಾಡುವಂಥ ಶಕ್ತಿಯನ್ನು ಜಗನ್ಮಾತೆಯಿಂದ ಅವರು ಪಡೀತಾರೆ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಹಿಂದಿನ ನಾಮದಲ್ಲಿ ಮಹತಿ ಎಂಬ ವೀಣೆಯ ಬಗ್ಗೆ ಕೊನೆಯಲ್ಲಿ ನಾವು ಚರ್ಚೆ ಮಾಡಿದ್ದನ್ನು ನೆನಪು ಮಾಡಿಕೊಳ್ಳಿ. ಇನ್ನು ಮುಂದಿನ ನಾಮವೇ ಮೇರು ನಿಲಯ ಅಂತ ಹೇಳ್ತಾ ಇದ್ದಾರೆ. ಈ ಒಂದಕ್ಕೊಂದು ಅನುಬಂಧವಿದೆ, ಹಾಗಾಗಿ ಪಕ್ಕ ಪಕ್ಕದಲ್ಲೇ ಹೇಳಿದ್ದಾರೆ ಅಂತ. ನಮ್ಮಲ್ಲಿನ ಬೆನ್ನುಮೂಳೆಯೇ ಮಹತಿ ಎಂಬ ವೀಣೆ. ಈ ವೀಣೆಯ ಕೆಳಬುರುಡೆಯೇ ನಮ್ಮ ಶರೀರದಲ್ಲಿನ ಮೂಲಾಧಾರ ಅಂತ. ವೀಣೆಯ ಮೇಲ್ಬುರುಡೆಯೇ ಬೆನ್ನುಮೂಳೆಯ ಮೇಲ್ಭಾಗದ ತುದಿ, ಅದು ಸಹಸ್ರಾರ ಅಂತ. ಅದನ್ನೇ ಬ್ರಹ್ಮಪುಚ್ಛ ಅಂತ ಹೇಳಿ ಕರೆದಿದ್ದಾರೆ ಉಪನಿಷತ್ಕಾರರು. ಬ್ರಹ್ಮಪುಚ್ಛಂ ಪ್ರತಿಷ್ಠಾ ಅಂತ. ಅದೇ ಮೇರು ನಿಲಯ ಅನ್ನುವುದು ಯೋಗ ದೃಷ್ಟಿಯಲ್ಲಿ ಹೇಳುವಂಥದ್ದು. ಈ ಬೆನ್ನುಮೂಳೆಯ ಮಧ್ಯದಲ್ಲಿರುವ ಸುಷುಮ್ನ ಅನ್ನುವಂಥ ಪ್ರಧಾನವಾದ ನಾಡಿ, ಆ ನಾಡಿಯ ಮೂಲಕ ಕುಂಡಲಿನಿ ಶಕ್ತಿ ಹರಿದು ಹೋಗುತ್ತೆ ಉತ್ತರೋತ್ತರವಾಗಿ ಸಹಸ್ರಾರ ಎಂಬತಕ್ಕಂಥ ನಿಲಯಕ್ಕೆ. ಈ ಸಹಸ್ರಾರ ಎಂಬುದೇ ಜಗನ್ಮಾತೆ ಶಿವಶಕ್ತಿಗಳು ನಿವಾಸವಾಗಿರತಕ್ಕಂಥ ಮೇರು ನಿಲಯ ಅಂತ ಹೇಳಿ. ಹೀಗಾಗಿ ಮಾನವ ಜನ್ಮ ಸಾಫಲ್ಯ ಹೊಂದುವುದು ಯಾವಾಗಪ್ಪ ಅಂತಂದರೆ ಈ ಸುಷುಮ್ನಾ ನಾಡಿಯ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಆರು ಚಕ್ರಗಳನ್ನು ಭೇದಿಸಿ ಮೇರು ನಿಲಯ ಅಂತ ಅನಿಸಿಕೊಂಡಿರುವಂತಹ ಈ ನಮ್ಮ ಸುಷುಮ್ನಾ ನಾಡಿಯ ಅಂತ್ಯಭಾಗವಾದ ಸಹಸ್ರಾರ ಎಂಬತಕ್ಕಂಥ ಶಿವಶಕ್ತಿಗಳ ಸ್ಥಾನವನ್ನು ಹೊಂದುವಂಥದ್ದು, ಅದು ಸಾಫಲ್ಯವಾದ ಜೀವನ ಅಂತ ಹೇಳಿ. ಇನ್ನು ಶ್ರೀಚಕ್ರವು ಮೂರು ಬಗೆಯಾಗಿರುವಂಥದ್ದು: ಭೂಪ್ರಸ್ಥಾರ, ಕೈಲಾಸ ಪ್ರಸ್ಥಾರ, ಮೇರು ಪ್ರಸ್ಥಾರ ಅಂತ ಹೇಳಿ. ಇಲ್ಲಿ ಪ್ರಸ್ಥಾರ ಅಂತಂದರೆ ಮೇಲ್ಭಾಗ ಅಂತ ಅರ್ಥ. ಭೂಪ್ರಸ್ಥಾರ ಅಂತಂದರೆ ಭೂಮಿಯಂತೆ ಚಪ್ಪಟೆಯಾಗಿರುವಂಥದ್ದು ಅಂತ. ಇದು ತಾಮ್ರ ಅಥವಾ ಪಂಚಲೋಹ, ಬೆಳ್ಳಿ, ಬಂಗಾರ ಲೋಹಗಳಿಂದ ಮಾಡಿಸಲ್ಪಟ್ಟಿರುವಂಥ ತಗಡಿನಂತೆ ಇರಬಹುದಾದಂಥ ಒಂದು ಆಕೃತಿ. ಎರಡನೆಯದು ಕೈಲಾಸ ಪ್ರಸ್ಥಾರ, ಅಂದರೆ ಸ್ವಲ್ಪ ಉಬ್ಬಾಗಿ ಇರುವಂತೆ ಕಾಣುತ್ತೆ ಶ್ರೀಚಕ್ರ ಅಂತ ಹೇಳಿ. ಇನ್ನು ಮೂರನೆಯದು ಮೇರು ಪ್ರಸ್ಥಾರ, ಅಂದರೆ ಮೇರು ಪರ್ವತದಂತೆ ಎತ್ತರವಾಗಿರುತ್ತೆ ಅಂತ. ಈ ಮೇರು ನಿಲಯದಲ್ಲಿ ಷೋಡಶ ನಿತ್ಯ ದೇವಿಯರು ಇರ್ತಾರೆ ಅನ್ನುವುದನ್ನು ವರ್ಣನೆ ಮಾಡುತ್ತಾ ಅವರೇ ತಿಥಿನಿತ್ಯ ದೇವತೆಗಳು. ಕಾಮೇಶ್ವರಿ, ಭಗಮಾಲಿನಿ, ನಿತ್ಯಕ್ಲಿನ್ನ, ಭೇರುಂಡ, ವಹ್ನಿವಾಸಿನಿ, ಮಹಾವಜ್ರೇಶ್ವರಿ, ಶಿವಧೂತಿ, ತ್ವರಿತ, ಕುಲಸುಂದರಿ, ನಿತ್ಯ, ನೀಲಪತಾಕ, ವಿಜಯ, ಸರ್ವಮಂಗಳ, ಜ್ವಾಲಾಮಾಲಿನಿ, ಚಿತ್ರ, ತ್ರಿಪುರಸುಂದರಿ ಎಂಬ ಹದಿನಾರು ತಿಥಿನಿತ್ಯ ದೇವತೆಗಳು. ಇವರಿಂದ ಆವೃತವಾಗಿ ಮಹಾತ್ರಿಪುರ ಸುಂದರಿ ಶ್ರೀ ಶ್ರೀ ಲಲಿತಾ ಪರಮೇಶ್ವರಿ ಈ ಮೇರು ಪ್ರಸ್ಥರದಲ್ಲಿ ಆ ತುದಿಯ ಭಾಗದಲ್ಲಿ ಇರ್ತಾಳೆ. ಆದ್ದರಿಂದ ಅಮ್ಮನನ್ನ ಮೇರು ನಿಲಯ ಅಂತ ಹೇಳಿ ಕರೆದಿದ್ದಾರೆ. ಮತ್ತೆ ಜ್ಞಾನಾರ್ಣ ಎಂಬ ತಂತ್ರಶಾಸ್ತ್ರ ಗ್ರಂಥದಲ್ಲಿ ಹೀಗೆ ಹೇಳಿದ್ದಾರೆ: ಮಹಾತ್ರಿಪುರ ಸುಂದರೀಯಾಹ ಮಂತ್ರ ಮೇರು ಸಮುದ್ಭವ. ಇಲ್ಲಿ ಮೇರು ಸಮುದ್ಭವ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಮೇರುವಿನಿಂದ ಹುಟ್ಟಿದವಳು ಅಂತ ಹೇಳಿ. ಅಂದ್ರೆ ಜಗನ್ಮಾತೆಗೆ ನವಾರಣೋ ಮೇರುರುಚ್ಯತೆ ಅಂತ ಹೇಳಿ ಮತ್ತೊಂದು ತಂತ್ರಶಾಸ್ತ್ರದಲ್ಲಿ ಹೇಳುತ್ತಾ ಒಂಬತ್ತು ತತ್ವಗಳಿಂದ ಅವಳು ಪ್ರತಿಪಾದ್ಯಳಾಗಿ ಆ ಒಂಬತ್ತು ತತ್ವಕ್ಕೆ ಒಂಬತ್ತು ಬೀಜಾಕ್ಷರಗಳ ಸ್ವರೂಪದಿಂದ ವ್ಯಕ್ತವಾಗ್ತಾಳೆ. ಅದು ಯಾವುದು ಅಂತ ಸಭೆಯಲ್ಲಿ ಹೇಳಬಾರದು, ಈ ರೀತಿಯಾಗಿ ಮಾಧ್ಯಮಗಳಲ್ಲಿ ಹೇಳಬಾರದು, ಅದು ಗುರುಮುಖತಃ ತಿಳಿಯುವಂಥದ್ದು ಅಂತ ಮತ್ತೆ ಮತ್ತೆ ಮನನ ಮಾಡುತ್ತಾ ಈ ರೀತಿಯಾಗಿ ಒಂಬತ್ತು ತತ್ವಗಳು ಅದನ್ನು ಹೇಳಿದ್ದಾರೆ. ಭೂಮಿ, ಚಂದ್ರ, ಶಿವ, ಮಾಯೆ, ಶಕ್ತಿ, ಕೃಷ್ಣಾಧ್ವ, ಮಾದನ, ಅರ್ಧಚಂದ್ರ, ಬಿಂದು ಅಂತ ಹೇಳಿ.
ಈ ಒಂದೊಂದು ಸಹ ಒಂದೊಂದು ಬೀಜಾಕ್ಷರಗಳಿಂದ ಕೂಡಿರುವಂಥದ್ದು. ಹೀಗಾಗಿ ನವ ಬೀಜಾಕ್ಷರಗಳಿಂದ ಅಮ್ಮ ಕೂಡಿದ್ದಾಳಾದ್ದರಿಂದ ಈ ನವ ಬೀಜಾಕ್ಷರಗಳನ್ನು ಮೇರು ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ. ಆದ್ದರಿಂದ ಅಮ್ಮನನ್ನ ನವಾರಣೋ ಮೇರುರುಚ್ಯತೆ ಅಂತ ಹೇಳ್ತಾ ಮೇರು ನಿಲಯ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಪಂಚದಶಾಕ್ಷರ ಮಹಾಮಂತ್ರದಲ್ಲಿ ಕೆಲವು ಬೀಜಾಕ್ಷರಗಳು ಪುನರುಕ್ತಿಯಾಗತ್ತೆ. ಪ್ರಾಯಶಃ ಆ ಪುನರುಕ್ತಿಯಾಗುವ ಬೀಜಾಕ್ಷರಗಳನ್ನು ಕಳೆದರೆ ಉಳಿಯುವಂಥದ್ದು ಒಂಬತ್ತು ಬೀಜಾಕ್ಷರಗಳು. ಇದೇ ನವಾರ್ಣ ಮಂತ್ರ ಇದ್ದಿರಬಹುದು ಅನ್ನುವಂಥ ಅಭಿಪ್ರಾಯವನ್ನ ಶ್ರೀವಿದ್ಯಾ ಉಪಾಸಕರು ಹೇಳ್ತಾರೆ. ಏಕೆಂದರೆ ನಾನು ತಂತ್ರಶಾಸ್ತ್ರಜ್ಞವನ್ನ ಅಧ್ಯಯನ ಮಾಡಲಿಲ್ಲವಾದ್ದರಿಂದ ಹಿರಿಯರ ಮಾತನ್ನು ಒಪ್ಪಿಸ್ತಾ ಇದ್ದೇನಷ್ಟೇ. ಇನ್ನ ಮೇರುವಿನಿಂದಲೇ ಎಲ್ಲ ಮಂತ್ರಗಳು ಉಗಮವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಅಮ್ಮ ಎಲ್ಲ ಮಂತ್ರಗಳಿಗೂ ಮೂಲಳಾಗಿದ್ದಾಳೆ ಅನ್ನುವ ಮಾತಿದೆ. ಮತ್ತೊಂದು ವಿಶೇಷವಾದ ಚಿಂತನೆ, ನಮ್ಮ ಹಸ್ತದಲ್ಲಿ ಅಂದರೆ ನಮ್ಮ ಕೈನಲ್ಲಿ ಮಧ್ಯದ ಬೆರಳಿನ ಗಂಟಿಗೆ ಮೇರು ಅಂತ ಹೇಳಿ ಕರೆದಿದ್ದಾರೆ. ಏಕೆಂದರೆ ಗಾಯತ್ರಿಯಾದಿ ಅನೇಕ ಜಪಗಳನ್ನು ನಾವು ಮಾಡುವಾಗ ಈ ಮಧ್ಯದ ಬೆರಳಿಗೆ ಮಹಾಪ್ರಾಧಾನ್ಯತೆಯನ್ನು ಕೊಟ್ಟು ಅದನ್ನು ಪ್ರದಕ್ಷಿಣೆ ಮಾಡುವ ಕ್ರಮದಲ್ಲಿ ಜಪ ಮಾಡ್ತೇವೆ. ಏಕೆಂದರೆ ಅಲ್ಲಿ ಅಮ್ಮ ಇರ್ತಾಳೆ ಅಂತ. ಈ ಗಾಯತ್ರಿಯಾದಿ ಜಪವನ್ನು ಮಾಡುವಾಗ ಉಂಗುರದ ಬೆರಳಿನಿಂದ ಮಧ್ಯದಿಂದ ಆರಂಭ ಮಾಡಿ ಕಿರುಬೆರಳ ಮೂರು ಗಂಟನ್ನು ಮುಟ್ಟಿ ಮತ್ತೆ ಅನಾಮಿಕ ಅಂದರೆ ಉಂಗುರದ ಬೆರಳಿಗೆ ಮೇಲ್ಭಾಗಕ್ಕೆ ಬಂದು ಆನಂತರ ಮಧ್ಯ ಬೆರಳಿನ ಮೇಲ್ಭಾಗ, ಅದಾದ ಮೇಲೆ ತೋರ್ಬೆರಳಿನ ಮೂರು ಗಂಟನ್ನು ಮುಟ್ಟಿದರೆ ಅಲ್ಲಿಗೆ ಹತ್ತು ಗಂಟನ್ನು ಮುಟ್ಟಿದರೆ ಅದೊಂದು ಪರಿಪೂರ್ಣ, ಅದೊಂದು ಪ್ರದಕ್ಷಿಣೆ ಅಂತ ಅನಿಸುತ್ತೆ. ಮತ್ತೆ ಅಲ್ಲಿಂದ ನಾವು ಹಿಂತಿರುಗಿ ಬರಬೇಕು. ಮಧ್ಯದ ಬೆರಳನ್ನು ದಾಟಬಾರದು, ಮಧ್ಯದ ಬೆರಳಿನ ಗಂಟನ್ನು ಮುಟ್ಟಬಾರದು ಅಂತ. ಏಕೆಂದರೆ ಮಧ್ಯದ ಬೆರಳು ಮೇರು ಅಂತ ಹೇಳಿ ಹೇಳಿ ಆದ ಮೇಲೆ ಅಲ್ಲಿ ಅಮ್ಮ ಇರ್ತಾಳೆ ಅಂದ ಮೇಲೆ ನಾವು ಅದನ್ನು ದಾಟಬಾರದು ಅಂತ ಶಾಸ್ತ್ರವಾಕ್ಯ. ಅದಕ್ಕೆ ಹೇಳ್ತಾರೆ, ಶಂಭೋಹೋ ಪ್ರದಕ್ಷಿಣಂ ಕುರ್ಯಾತ್ ಸೋಮಸೂತ್ರಂ ನಲಂಘಯೇತ್ ಅಂತ. ಶಿವನ ಅಥವಾ ಯಾವುದೇ ದೇವರಿಗೆ ಮಾಡಿದ ಅಭಿಷೇಕದ ತೀರ್ಥವನ್ನು ದಾಟಬಾರದು. ದಾಟುವುದೂ ಒಂದೇ ಅಥವಾ ಆ ತೀರ್ಥವನ್ನು ತುಳಿಯುವುದೂ ಒಂದೇ, ಎರಡೂ ಮಹಾಪಾಪಿಷ್ಠವಾದ ಕೆಲಸ. ಹಾಗಾಗಿ ಪ್ರದಕ್ಷಿಣೆ ಹಾಕುವುದು ಅಂದರೆ ವೃತ್ತಾಕಾರದಲ್ಲಿ ಬರುವುದು ಅಂತ ಅರ್ಥ ಅಲ್ಲ.
ಆ ದೇವರ ಬಲಭಾಗದಿಂದ ಹೊರಟು ದೇವರ ಹಿಂಬದಿಗೆ ಬಂದು ಮತ್ತೆ ದೇವರ ಎಡಭಾಗಕ್ಕೆ ಬರ್ತಾ ಬರ್ತಾ ಈ ಸೋಮಸೂತ್ರವನ್ನು ನಾವು ನೋಡಿದ ಮೇಲೆ ಮತ್ತೆ ಅಲ್ಲೊಂದು ಕೈ ಮುಗಿದು ಹಿಂತಿರುಗಿ ವಾಪಸ್ಸು ಪುನಃ ಬರಬೇಕು, ದಾಟಬಾರದು, ದಾಟಿ ಮುಂದೆ ಬರಬಾರದು. ಹಾಗೆ ಬರುವಂಥದ್ದು ಪ್ರದಕ್ಷಿಣೆ ಅಂತ ಅನ್ನಿಸಿಕೊಳ್ಳುವುದಿಲ್ಲ. ಹೀಗಾಗಿ ಜಗನ್ಮಾತೆ ನಮ್ಮ ಹಸ್ತದ ಮಧ್ಯ ಬೆರಳಿನ ಗಂಟಿನಲ್ಲಿ ಇರ್ತಾಳಾದ್ದರಿಂದ ಅವಳನ್ನ ಮೇರುನಿಲಯ ಅಂತ ಹೇಳಿ ಕರೆದಿದ್ದಾರೆ. ತನ್ಮೂಲಕ ನಾವು ಮಾಡುವ ಜಪವನ್ನ ಸಿದ್ಧಿ ಮಾಡುತ್ತಾ ಅನುಗ್ರಹವನ್ನ ಕೊಡುವವಳು ಇಲ್ಲೇ ಇದ್ದಾಳೆ ಅನ್ನುವ ಚಿಂತನೆಯನ್ನು ಹೇಳ್ತಾ ಇದ್ದಾರೆ. ಏಳುನೂರ ಎಪ್ಪತ್ತಾರನೆಯ ಲಲಿತೆಯ ಶ್ರೀನಾಮ ಮಂದಾರ ಕುಸುಮಪ್ರಿಯ. ಮಂದಾರ ಪುಷ್ಪಗಳು ಅಂದರೆ ಅಮ್ಮನಿಗೆ ತುಂಬ ಪ್ರಿಯವಾದದ್ದು ಅಂತ. ಈ ಮಂದಾರ ಹೂವಿಗೆ ಪ್ರವಾಲ ಮಲ್ಲಿಕಾ ಅನ್ನುವ ಹೆಸರೂ ಇದೆ ಅಂತ ಹೇಳಿದ್ದಾರೆ. ಅಂದರೆ ಹವಳದಂತೆ ಸುಂದರವಾದ ಮಲ್ಲಿಗೆಯಂತೆ ಇದೆ ಈ ಮಂದಾರ ಹೂವು ಅಂತ ವಿವರಣೆ. ಮತ್ತೆ ಮಂದಾರ ಹೂವು ಅಂದರೆ ಇಂದ್ರಲೋಕದ ಒಂದು ವಿಧವಾದ ಸುರತರುವಿಗೆ ಮಂದಾರ ಪಾರಿಜಾತಕ, ಅಂದರೆ ಪಾರಿಜಾತ ಪುಷ್ಪವೇ ಅನ್ನುವಂಥ ಚಿಂತನೆಯೂ ಹೇಳಿದ್ದಾರೆ. ಮತ್ತು ಬಿಳಿ ಎಕ್ಕದ ಹೂವಿಗೆ ಮಂದಾರ ಕುಸುಮ ಅನ್ನುವ ಚಿಂತನೆಯೂ ಇದೆ. ಅಂದರೆ ಇದು ಸೂರ್ಯನಿಗೆ, ಗಣಪತಿಗೆ ತುಂಬ ಪ್ರಿಯವಾದದ್ದು ಮತ್ತು ಜಗನ್ಮಾತೆಗೂ ಸಹ ಇದು ಪ್ರಿಯವಾದ ಹೂವಾಗಿದೆ ಅಂತ ಶಾಸ್ತ್ರಕಾರರು ಹೇಳ್ತಾ ದೇವತರು ಶ್ವೇತಾರ್ಕೋವಾ ಅಂತ ಹೇಳಿದ್ದಾರೆ. ಇನ್ನು ಮಂದಾರ ಕುಸುಮ ಅಂತಂದರೆ ಸಂಕಲ್ಪ ಹೂವು ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಇದೆಲ್ಲಿ ಸಿಗುತ್ತೆ ಅಂತಂದರೆ ಇದು ನಮ್ಮ ಅಂತರಂಗದಲ್ಲಿ ಉದ್ಭವವಾಗುವಂಥ ಭಾವಯುಕ್ತವಾದಂಥ ಹೂವು ಅಂತ. ಇದು ಹೊರಗಡೆ ಸಿಗುವಂಥದ್ದಲ್ಲ. ಇದು ಜಗನ್ಮಾತೆಯನ್ನ ಪ್ರಾರ್ಥನೆ ಮಾಡುತ್ತಾ ಪೂಜೆ ಮಾಡುತ್ತಾ ನಮ್ಮ ಚಿತ್ತ ಶುದ್ಧಿಯಾದರೆ, ಸಂಸ್ಕಾರ ಶುದ್ಧಿಯಾದರೆ ಆ ಭಕ್ತಿ ಭಾವದಿಂದ ಒಳಗಡೆ ಒಂದು ಪುಷ್ಪ ಅರಳುತ್ತೆ, ಅದೇ ಮಂದಾರ ಕುಸುಮ ಪ್ರಿಯ. ಇದು ಅಮ್ಮನಿಗೆ ತುಂಬ ಇಷ್ಟವಾದದ್ದು ಅಂತ ಹೇಳಿ ಜಗನ್ಮಾತೆಯನ್ನ ಈ ರೀತಿಯಾದಂತಹ ಸಂಸ್ಕಾರಯುಕ್ತವಾದ ಶುದ್ಧವಾದ ಭಕ್ತಿಯಿಂದ ಕೂಡಿದಂತಹ ಪುಷ್ಪಗಳಿಂದ ಅರ್ಚನೆ ಮಾಡಿದರೆ ಅವರಿಗೆ ಪ್ರೀತಿಯಾಗತ್ತೆ ಅನ್ನುವಂಥ ಚಿಂತನೆಯನ್ನು ಹೇಳಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.